Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಗಣಿತ ಪಾಸಿಂಗ್ ಪ್ಯಾಕೇಜನ್ನು ಡಿಸ್ಕಷನ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಸರಿ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗಣಿತ ಪಾಸಿಂಗ್ ಪ್ಯಾಕೇಜ್. ಮೊದಲನೇದಾಗಿ ನಿಮಗೆ ಬರುವಂತಹ ಪಾಠ ವಾಸ್ತವ ಸಂಖ್ಯೆಗಳು. ಇದರಲ್ಲಿ ಮೊದಲನೇದು ನೀವು ಕಲಿಬೇಕಾಗಿರುವಂಥದ್ದು ದತ್ತ ಸಂಖ್ಯೆಗಳನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳಾಗಿ ಬರೆಯುವಂಥದ್ದು. ನಿಮಗೆ ಯಾವುದಾದ್ರೂ ಒಂದು ಸಂಖ್ಯೆಯನ್ನು ಕೊಟ್ಟಿರ್ತಾರೆ. ಎಕ್ಸಾಂಪಲ್ ನೂರ ನಲವತ್ತು, ಎರಡು ನೂರು, ಯಾವುದಾದ್ರೂ ಒಂದು ಸಂಖ್ಯೆ ಆಗಿರ್ಬೋದು. ಆ ಸಂಖ್ಯೆಗಳನ್ನು ನೀವೇನು ಮಾಡಬೇಕು ಅಂತ ಕೇಳಿದ್ರೆ ಅವಿಭಾಜ್ಯ ಅಪವರ್ತನಗಳಾಗಿ ವಿಂಗಡಿಸಿ ಬರೀಬೇಕು. ಓಕೆನಾ? ಇದರಲ್ಲಿ ಇಂಪಾರ್ಟೆಂಟಾಗಿ ಬರುವಂಥದ್ದು ಅಂಕಗಣಿತದ ಮೂಲ ಪ್ರಮೇಯ ಅಂಥೇಳಿ. ಅದರ ಡೆಫಿನೇಷನನ್ನು ನಿಮಗೆ ಒಂದು ಮಾರ್ಕ್ಸಿಗೆ ಕೇಳಬಹುದು ಅಥವಾ ಎರಡು ಮಾರ್ಕ್ಸಿಗೆ ಈ ಥರ ಲೆಕ್ಕಗಳನ್ನು ಕೇಳಬಹುದು. ಸರಿ, ಇನ್ನು ಎರಡನೇದು ಈ ಪಾಠದಲ್ಲಿ ಬರುವಂಥದ್ದು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ನೀಡಿರುವ ಜೋಡಿ ಪೂರ್ಣಾಂಕಗಳ ಮ ಸ ಅ ಮತ್ತು ಲ ಸ ಅ ಕಂಡುಹಿಡಿದು A into B equal to H into L ಎಂಬುದನ್ನು ತಾಳೆ ನೋಡುವುದು. ಅಂತಂದರೆ ಅವಿಭಾಜ್ಯ ಅಪವರ್ತನ ಇದರಲ್ಲಿ ಕಲ್ತಿರ್ತೀರ. ಆ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಮ ಸ ಮತ್ತು ಲ ಸ ಕಂಡು ಹಿಡಿದು ಎ ಮತ್ತು ಬಿ, ಎ ಮತ್ತು ಬಿ ಅಂದರೆ ಕ್ವಶನ್ ಫಾರ್ ಎಕ್ಸಾಂಪಲ್ ಎ ಅನ್ನೋದು ಹನ್ನೆರಡು ಆಗಿರ್ಬೋದು ಅಥವಾ ಬಿ ಅನ್ನೋದು ಆರು ಆಗಿರ್ಬೋದು. ಈ ಥರ ಎರಡು ಬೇರೆ ಬೇರೆ ಸಂಖ್ಯೆಗಳನ್ನು ಕೊಟ್ಟಿರ್ತಾರೆ. ಅದ್ರ ಮ ಸ ಮತ್ತು ಲ ಸಗಳನ್ನು ಕಂಡು ಹಿಡಿದು ಆ ಎರಡು ಸಂಖ್ಯೆ ಕೊಟ್ಟಿದ್ದಾರಾ, ಆ ಎರಡು ಸಂಖ್ಯೆಗಳ ಗುಣಲಬ್ಧ ಏನಾಗಿರುತ್ತೆ, ಈ ಎರಡು ಸಂಖ್ಯೆಗಳ ಮ ಸ ಅ ಮತ್ತು ಲ ಸಕ್ಕೆ ಅದರ ಗುಣಲಬ್ಧಕ್ಕೆ ಸಮನಾಗಿರುತ್ತೆ ಅಂಥೇಳಿ ನಾವು ಕಂಡುಹಿಡಿಬೇಕು. ಸರಿನಾ? ಇನ್ನು ಈ ಪಾಠದಲ್ಲಿ ನಾವು ಮೂರನೇದು ನೋಡಬೇಕಾಗಿರುವಂಥದ್ದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವುದು. ಅಂತಂದರೆ ಫಾರ್ ಎಕ್ಸಾಂಪಲ್ ಇಲ್ಲಿ ಬರ್ತಿದ್ದೀನಿ ನೋಡ್ರಿ, ಫೈವ್ ಪ್ಲಸ್ ರೂಟ್ ತ್ರೀ ಈ ಥರ ಕ್ವಶನ್ ಕೊಟ್ಟಿರ್ತಾರೆ. ಇದನ್ನು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತೇಳಿ ಹೇಳಿರ್ತಾರೆ. ಈ ಥರದ ಕ್ವಶನನ್ನು ಡೆಫಿನೆಟಾಗಿ ಮೂರು ಮಾರ್ಕ್ಸಿಗೆ ಕೇಳುವಂಥದ್ದು, ನೀವು ಇದನ್ನು ಓದ್ಕೊಳ್ಳೇಬೇಕು. ಇದನ್ನೇನಾದರೂ ಎಕ್ಸ್ಪ್ಲನೇಷನ್, ಇದರ ಉತ್ತರ ನಿಮಗೇನಾದರೂ ಬೇಕಾಗಿದ್ದರೆ ನಾ ನನ್ನ ಚಾನಲಲ್ಲಿ ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಆಗಿದ್ದಿದೆ, ಅದನ್ನು ಒಂದು ಸಲ ಹೋಗಿ ನೋಡ್ಕೊಳ್ಳಿ. ಓಕೆನಾ? ಇನ್ನು ನಿಮಗೆ ಎರಡನೇ ಪಾಠ ಬರುವಂಥದ್ದು ಯಾವುದಪ್ಪ ಅಂತ ಕೇಳಿದ್ರೆ ಬಹುಪದೋಕ್ತಿಗಳು ಅಂಥೇಳಿ. ಇದರಲ್ಲಿ ಮೊದಲನೇದಾಗಿ ಬರುವಂಥದ್ದು ಬಹುಪದೋಕ್ತಿಯ ಶೂನ್ಯತೆಗಳ ರೇಖಾಗಣಿತೀಯ ಅರ್ಥ. ಅಂದರೆ ನಕ್ಷೆಗಳನ್ನು ನೋಡಿ ಶೂನ್ಯತೆಗಳ ಸಂಖ್ಯೆ ಕಂಡುಹಿಡಿಯುವುದು. ಅಂತಂದರೆ ನೋಡಿ, ಇಲ್ಲಿ ಈ ಥರ ಒಂದು ನಕ್ಷೆಯನ್ನು ಕೊಟ್ಟಿರ್ತಾರೆ ಅಂತ ತಿಳ್ಕೊಳ್ಳಿ. ಇದರ ಮೇಲೆ ಒಂದು ರೇಖೆಯನ್ನು ಈ ಥರ ಬಿಡಿಸಿರ್ತಾರೆ ಅಂಥೇಳಿ. ಈ ರೇಖೆ ಇದೆಯಲ್ಲ, ಅದು ಎಕ್ಸ್ ಅಕ್ಷದ ಮೇಲೆ ಎಷ್ಟು ಸಲ ತಾಕೊಂಡು ಹೋಗಿದೆ ಅಂತಂದರೆ ಇಲ್ಲಿ ಒಂದು ಸಲ ತಾಗಿದೆ, ಇಲ್ಲಿ ಒಂದು ಸಲ, ಇಲ್ಲಿ ಒಂದು ಸಲ, ಇಲ್ಲಿ ಒಂದು ಸಲ. ಹಾಗಾದರೆ ಈ ಒಂದು ರೇಖೆಯ ಶೂನ್ಯತೆ ನಾಲ್ಕು ಅಂತ ಹೇಳಿ ಅರ್ಥ. ಈ ಥರದ ಕ್ವೆಶನನ್ನು ಒಂದು ಮಾರ್ಕ್ಸಿಗೋಸ್ಕರ ಕೇಳ್ತಾರೆ, ಇಲ್ಲಾಂದರೆ ಮಲ್ಟಿಪಲ್ ಚಾಯ್ಸಲ್ಲಿ ನಿಮಗೆ ಕೇಳುತ್ತಾರೆ. ಓಕೆ, ಇನ್ನು ಐದನೇದು ಬರುವಂಥದ್ದು ಯಾವುದಪ್ಪ ಅಂತ ಕೇಳಿದ್ರೆ ಬಹುಪದೋಕ್ತಿಯ ಮಹತ್ತರ ಘಾತ ಡಿಗ್ರಿ ಕಂಡುಹಿಡಿಯುವಂಥದ್ದು. For example x cube minus ಮೂರು ಎಕ್ಸ್ ಸ್ಕ್ವೇರ್ ಪ್ಲಸ್ ಆರು ಅಂತೇಳಿ ಏನಾದರೂ ಹಿಂಗೆ ಕೊಟ್ಟರೆ ಇದರಲ್ಲಿ ಎಕ್ಸ್ನ ತಲೆ ಮೇಲೆ ಯಾವುದು ದೊಡ್ಡ ಸಂಖ್ಯೆ, ಇಲ್ಲಿ ನೋಡಿದ್ರೆ ಎರಡು, ಇದಕ್ಕಿಂತ ದೊಡ್ಡ ಸಂಖ್ಯೆ ಮೂರಿದೆ. ಹಾಗಾದರೆ ಅದರ ಘಾತ ಅಥವಾ ಡಿಗ್ರಿ ಏನಾಗುತ್ತೆ, ಮೂರು ಅಂಥೇಳಿ ಆಗುತ್ತೆ. ಓಕೆನಾ?
ಇನ್ನು ಇದರಲ್ಲಿ ಬರುವಂಥದ್ದು ನೆಕ್ಸ್ಟು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದು ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡುವುದು ಅಂಥೇಳಿ. ಅಂತಂದರೆ alpha plus beta equal to minus b by a ಅಥವಾ alpha beta equal to c by a, ಈ ಥರ ಒಂದು ಫಾರ್ಮುಲಾ ಇದೆ. ಈ ಫಾರ್ಮುಲಾವನ್ನು ಅಪ್ಲೈ ಮಾಡಿ ಕಂಡುಹಿಡಿಬೇಕು. ಓಕೆನಾ? ನೆಕ್ಸ್ಟ್ ಬರುವಂಥದ್ದು ಏಳನೇದು, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಕೊಟ್ಟಾಗ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯುವುದು. ಅಂದರೆ ಆಲ್ಫಾ ಪ್ಲಸ್ ಬೀಟಾನ ಅವ್ರು ಕೊಟ್ಟಿರ್ತಾರೆ, ಆಲ್ಫಾ ಬೀಟಾನೂ ಅವ್ರು ಕೊಟ್ಟಿರ್ತಾರೆ. ಈ ಎರಡು ಬೆಲೆಗಳನ್ನು ನಾವು ಅಪ್ಲೈ ಮಾಡಿಕೊಂಡು ತಗೊಂಡು ನಾವೇನು ಮಾಡಬೇಕು, ಒಂದು ವರ್ಗ ಸಮೀಕರಣವನ್ನು ರೆಡಿ ಮಾಡಬೇಕು. ಇದಕ್ಕೆ ಒಂದು ಮಾರ್ಕ್ಸಿಗೋಸ್ಕರ ಕೇಳುವಂಥದ್ದು. ಓಕೆನಾ? ಇದನ್ನು ನಮಗೆ ಆಲ್ಮೋಸ್ಟ್ ಮೂರು ಮಾರ್ಕ್ಸಿಗೆ ಕೇಳ್ತಾರೆ, ಇಲ್ಲ ಅಂತಂದರೆ ಎರಡು ಮಾರ್ಕ್ಸಿಗೆ ನಮಗೆ ಕೇಳ್ತಾರೆ. ಇನ್ನು ಮೂರನೇ ಪಾಠ ಯಾವುದಪ್ಪ ಅಂತ ಕೇಳಿದ್ರೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಇದರಲ್ಲಿ ಮೊದಲನೇದು ನೀವು ಕಲಿಯುವಂಥದ್ದು ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಅನುಪಾತಗಳನ್ನು ಹೋಲಿಸಿ ನಕ್ಷಾರೂಪದ ಪ್ರತಿನಿಧಿಸುವಿಕೆ ಹಾಗೂ ಅವುಗಳಿಗೆ ಪರಿಹಾರ. ಈ ಒಂದು ಪಾಯಿಂಟನ್ನು ನೀವು ಕಲಿಬೇಕು ಅಂತಂದರೆ ಪೇಜ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಒಂದು ಕೋಷ್ಟಕ ಇದೆ. ಆ ಕೋಷ್ಟಕವನ್ನು ಅರ್ಥ ಮಾಡಿಕೊಂಡ್ರೆ ಸಾಕು, ಈ ಒಂದು ಪಾಯಿಂಟ್ನ ಮೇಲೆ ಬರುವಂಥ ಕ್ವೆಶನನ್ನು ನೀವು ಆನ್ಸರ್ ಮಾಡಬಹುದು. ಇನ್ನು ನೆಕ್ಸ್ಟ್ ಬರುವಂಥದ್ದು ನಕ್ಷೆಯ ಸಹಾಯದಿಂದ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರ. ಇದು ನಾಲ್ಕು ಅಂಕದ ಒಂದು ಪ್ರಶ್ನೆ. ಇದು ಡೆಫಿನೆಟ್ ಆಗಿ ಪ್ರತಿ ವರ್ಷ ಕೇಳ್ತಾರೆ, ಸೊ ಇದನ್ನು ನೋಡ್ಕೋಬೇಕು. ಇನ್ನು ನೆಕ್ಸ್ಟು ಆದೇಶ ವಿಧಾನದಿಂದ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರ. ಆಮೇಲೆ ವರ್ಜಿಸುವ ವಿಧಾನದಿಂದ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರ. ಈ ಆದೇಶ ವಿಧಾನ ಮತ್ತು ವರ್ಜಿಸುವ ವಿಧಾನದಲ್ಲಿ ಹೆಚ್ಚಾಗಿ ವರ್ಜಿಸುವ ವಿಧಾನವನ್ನು ಕೇಳ್ತಾರೆ. ಯಾವಾಗಾದರೂ ಒಂದು ಸಲ ಆದೇಶ ವಿಧಾನವನ್ನು ಕೇಳ್ಬೋದು ಅಷ್ಟೇ. ಹೆಚ್ಚಾಗಿ ವರ್ಜಿಸುವ ವಿಧಾನವನ್ನು ಕೇಳೋದ್ರಿಂದ ಇದನ್ನೇ ನೋಡ್ಕೋಬೇಕು. ಇನ್ನು ನೆಕ್ಸ್ಟ್ ಬರುವಂತಹ ಚಾಪ್ಟರ್ ಯಾವುದಪ್ಪ ಅಂತ ಕೇಳಿದ್ರೆ ವರ್ಗ ಸಮೀಕರಣಗಳು. ಇದರಲ್ಲಿ ಮೊದಲನೇದು ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯುವುದು. ನೀವು ಹೇಗೆ ಬಹುಪದೋಕ್ತಿಕ ಪಾಠದಲ್ಲಿ ಶೂನ್ಯತೆಗಳನ್ನು ಕಂಡುಹಿಡಿತಿದ್ರಲ್ವ, ಅದೇ ರೀತಿ ಮೂಲಗಳನ್ನು ಕಂಡುಹಿಡಿಯೋದು. ನೆಕ್ಸ್ಟ್ ಬರುವಂಥದ್ದು ವರ್ಗ ಸಮೀಕರಣಗಳ ಮೂಲಗಳ ಸ್ವಭಾವವನ್ನು ವಿವೇಚಿಸುವುದು. ಇದಕ್ಕೂ ಸಹಿತ ಒಂದು ಮೂರು ಪಾಯಿಂಟನ್ನು ನೆನ್ಪಿಟ್ಕೊಳ್ಬೇಕಾಗತ್ತೆ. ಅದು ಪೇಜ್ ನಂಬರ್ ಐವತ್ತೆರಡರಲ್ಲಿ ಇದೆ. ಅದನ್ನು ನೆನ್ಪಿಟ್ಕೊಂಡ್ರೆ ಇದಕ್ಕೆ ಈಸಿಯಾಗಿ ಆನ್ಸರನ್ನು ಮಾಡಬಹುದು. ಇನ್ನು ನೆಕ್ಸ್ಟ್ ಬರುವಂತಹ ಪಾಠ ಸಮಾಂತರ ಶ್ರೇಣಿಗಳು. ಅದರಲ್ಲಿ ಮೊದಲನೇದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯುವುದು. ಎರಡನೇದು ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವುದು. ಎನ್ನನೇ ಪದ ಕಂಡುಹಿಡಿಯಲಿಕ್ಕೆ ಒಂದು ಫಾರ್ಮುಲಾ ಇದೆ, ಎನ್ ಪದಗಳ ಮೊತ್ತ ಕಂಡುಹಿಡಿಯಲಿಕ್ಕೆ ನಿಮಗೆ ಫಾರ್ಮುಲಾ ಇದೆ. ಇದನ್ನು ಎರಡು ಮಾರ್ಕ್ಸಿಗೆ ಕೇಳ್ಬೋದು, ಇದನ್ನು ಮೂರು ಅಥವಾ ನಾಲ್ಕು ಮಾರ್ಕ್ಸಿಗೆ ಕೇಳುವಂಥದ್ದು. ಎರಡು ಸೇರಿ ಮೂರು ಅಥವಾ ನಾಲ್ಕು ಮಾರ್ಕ್ಸಿಗೆ ಕೇಳ್ತಾರೆ. ಇದಕ್ಕೆ ಎಲ್ಲ ಲೆಕ್ಕವನ್ನು ಬಿಡಿಸ್ಲಿಕ್ಕೆ ಬರದೇ ಹೋದರೂ ಸಹಿತ ನೀವು ಫಾರ್ಮುಲಾ ಎರಡು ಫಾರ್ಮುಲಾಗಳನ್ನು ನೆನ್ಪಿಟ್ಕೊಂಡು ಆ ಫಾರ್ಮುಲಾದಲ್ಲಿ ಬೆಲೆ ಅಪ್ಲೈ ಮಾಡಿದ್ರೆ ಸಾಕು, ನಿಮಗೆ ಒಂದು ಅಂಕಗಳನ್ನು ಕೊಡ್ತಾರೆ. ಓಕೆನಾ? ಇನ್ನು ನೆಕ್ಸ್ಟ್ ಬರುವಂಥದ್ದು ತ್ರಿಭುಜಗಳು. ಅದರಲ್ಲಿ ನೀವು ಇಂಪಾರ್ಟೆಂಟಾಗಿ ನೋಡ್ಕೋಬೇಕಾಗಿರೋದು ಪ್ರಮೇಯಗಳು. ಇದು ಫಿಕ್ಸ್ ಆಗಿ ನಾಲ್ಕು ಮಾರ್ಕ್ಸಿಗೆ ಒಂದು ಪ್ರಮೇಯವನ್ನು ಕೊಟ್ಟೆ ಕೊಡ್ತಾರೆ ಅವರು. ಅದಾದ ಮೇಲೆ ನಿಮಗೆ ಮೂರು ಮಾರ್ಕ್ಸಿಗೆ ಅಭ್ಯಾಸ ಆರು ಪಾಯಿಂಟ್ ಮೂರರಲ್ಲಿ ಕೆಲವೊಂದಿಷ್ಟು ಲೆಕ್ಕಗಳಿದ್ದಾವೆ. ಆ ಲೆಕ್ಕಗಳನ್ನು ಅವರು ಮೂರು ಮಾರ್ಕ್ಸಿಗೆ ಕೇಳ್ತಾರೆ. ಸೊ ಅದನ್ನು ನೋಡ್ಕೋಬೇಕು. ಇನ್ನು ನಿಮಗೇನಾದರೂ ಎಲ್ಲ ಪ್ರಮೇಯಗಳು ಡೀಟೇಲ್ ಆಗಿ ಬೇಕಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಅದರ ಮೇಲೆ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಬರುವಂತಹ ಪಾಠ ಯಾವುದು ಕೇಳಿದ್ರೆ ನಿರ್ದೇಶಾಂಕ ರೇಖಾಗಣಿತ. ಇದರಲ್ಲಿ ನೀವು ನೋಡ್ಕೋಬೇಕಾಗಿರೋದು ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯುವುದು. ಇದಕ್ಕೊಂದು ಸೂತ್ರ ಇದೆ. ಈ ಸೂತ್ರವನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಸಾಕು, ಈ ಲೆಕ್ಕವನ್ನು ಈಸಿಯಾಗಿ ನೀವು ಮಾಡಬಹುದು. ಇನ್ನು ಎರಡನೇದು ಭಾಗ ಪ್ರಮಾಣ ಸೂತ್ರ ಬಳಸಿ ಲೆಕ್ಕ ಬಿಡಿಸುವುದು. ಇದಕ್ಕೂ ಸಹಿತ ಸೂತ್ರ ಇದೆ. ಸೊ ಇದನ್ನು ನೋಡಿಕೊಂಡ್ರು ಈಸಿಯಾಗಿ ನೀವು ಸಾಲ್ವ್ ಮಾಡಬಹುದು. ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯುವುದು, ಇದಕ್ಕೂ ಸೂತ್ರ ಇದೆ. ಈ ಮೂರು ಸೂತ್ರಗಳನ್ನು ಏನಾದರೂ ನೀವು ಕಲ್ತ್ಕೊಂಡ್ರೆ ನಿರ್ದೇಶಾಂಕ ರೇಖಾಗಣಿತದಲ್ಲಿ ಬರುವಂಥ ಎಲ್ಲ ಪಾಠ ಎಲ್ಲ ಪ್ರಶ್ನೆಗಳನ್ನು ನೀವು ಈಸಿಯಾಗಿ ಆನ್ಸರ್ ಮಾಡಬಹುದು. ಇನ್ನು ನೆಕ್ಸ್ಟ್ ಬರುವಂತಹ ಪಾಠ ತ್ರಿಕೋನಮಿತಿ ಪ್ರಸ್ತಾವನೆ. ಈ ತ್ರಿಕೋನಮಿತಿ ಪ್ರಸ್ತಾವನೆಯಲ್ಲಿ ತ್ರಿಕೋನಮಿತಿ ಅನುಪಾತಗಳು ಗೊತ್ತಿರಬೇಕು. ಅಂದರೆ ಸೈನ್ ತೀಟಾ, ಕಾಸ್ ತೀಟಾ ಈ ಥರ ಆರು ಅನುಪಾತಗಳಿದ್ದಾವೆ. ಆ ಅನು ಆರು ಅನುಪಾತಗಳು ನಿಮಗೆ ಗೊತ್ತಿರಬೇಕು. ಇನ್ನು ನೆಕ್ಸ್ಟು ತ್ರಿಕೋನಮಿತಿ ಅನುಪಾತಗಳ ಕೋಷ್ಟಕ ನಿಮಗೆ ಪೇಜ್ ನಂಬರ್ ಹದಿಮೂರರಲ್ಲಿ, ಅಂದರೆ ಇದು ಭಾಗ ಎರಡರಲ್ಲಿ ಬರುವಂಥದ್ದು, ಅದರಲ್ಲಿ ಪೇಜ್ ನಂಬರ್ ಹದಿಮೂರರಲ್ಲಿ ಒಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಆ ಕೋಷ್ಟಕವನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ ಕೋಷ್ಟಕವನ್ನು ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು ಎಕ್ಸಾಮಲ್ಲಿ ಅನ್ನೋದ್ರ ಮೇಲೆ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ಈ ಚಾನಲಲ್ಲಿ, ಅದನ್ನು ಒಂದು ಸಲ ನೋಡ್ಕೊಳ್ರಿ. ಇನ್ನು ನೆಕ್ಸ್ಟು ಇದರಲ್ಲಿ ತ್ರಿಕೋನಮಿತಿ ನಿತ್ಯ ಸಮೀಕರಣಗಳು, ಮೂರು ನಿತ್ಯ ಸಮೀಕರಣಗಳು ಬರುತ್ತೆ. ಅದನ್ನು ನೋಡಿಕೊಂಡ್ರೆ ನೀವೇನು ಮಾಡಬಹುದು, ಈಸಿಯಾಗಿ ಎಲ್ಲ ಲೆಕ್ಕಗಳನ್ನು ಬಿಡಿಸಬಹುದು, ಸರಿನಾ? ಈಗ ನೆಕ್ಸ್ಟ್ ಬರುವಂತಹ ಪಾಠ ವೃತ್ತಗಳು. ಈ ವೃತ್ತಗಳು ವೃತ್ತಗಳ ಮೇಲೆ ಎರಡು ಪ್ರಮೇಯಗಳಿದ್ದಾವೆ. ಆ ಎರಡೂ ಪ್ರಮೇಯಗಳನ್ನು ನೋಡ್ಕೊಳ್ಳಿ. ಮೂರು ಮಾರ್ಕ್ಸಿಗೆ ಫಿಕ್ಸ್ ಆಗಿ ಯಾವ್ದಾದ್ರು ಒಂದು ಪ್ರಮೇಯವನ್ನು ಅವರು ಕೇಳೇ ಕೇಳ್ತಾರೆ. ನೆಕ್ಸ್ಟ್ ಬರುವಂಥದ್ದು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು. ಇದರಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಅನ್ನುವಂಥದ್ದು ಎರಡು ಸೂತ್ರ ಇದೆ. ಇದು ವಿಸ್ತೀರ್ಣದ ಸೂತ್ರ ಏನಪ್ಪ ಅಂತ ಕೇಳಿದ್ರೆ ಥೀಟಾ ಡಿವೈಡೆಡ್ ಬೈ ಮುನ್ನೂರ ಅರವತ್ತು ಡಿಗ್ರಿ ಗುಣಿಸು ಪೈ ಆರ್ ಸ್ಕ್ವೇರ್ ಅಂತ ಹೇಳಿ. ಇದೇ ಕಂಸದ ಉದ್ದ ಏನು ಬರುತ್ತೆ ಅಂತ ಕೇಳಿದ್ರೆ ಥೀಟಾ ಡಿವೈಡೆಡ್ ಬೈ ಮುನ್ನೂರ ಅರವತ್ತು ಡಿಗ್ರಿ ಗುಣಿಸು ಟೂ ಪೈ ಆರ್ ಅಂತ ಹೇಳಿ ಬರುತ್ತೆ, ಓಕೆನಾ? ಇದು ಎರಡೂ ಫಾರ್ಮುಲಾ ಅಪ್ಲೈ ಮಾಡಿ ನೀವೇನು ಮಾಡಬೇಕು, ಲೆಕ್ಕಗಳನ್ನು ಬಿಡಿಸ್ಬೇಕಾಗಿರುತ್ತೆ. ಒಂದು ಸಲ ನೋಡಿಕೊಂಡ್ರೆ ಸಾಕು, ಈಸಿ ಇದೆ, ಲೆಕ್ಕಗಳನ್ನು ನೀವು ಮಾಡಬಹುದು. ಎರಡು ಅಥವಾ ಮೂರು ಅಂಕಗಳಿಗೆ ಕೇಳುವಂತಹ ಪ್ರಶ್ನೆ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತ ಕೇಳಿದ್ರೆ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಂಥೇಳಿ. ಇದರಲ್ಲಿ ನೀವು ಎಲ್ಲ ಲೆಕ್ಕವನ್ನು ಮಾಡಲಿಕ್ಕೆ ಬರದೇ ಹೋದರೂ ಸಹಿತ ಎಲ್ಲ ಸೂತ್ರಗಳನ್ನು ಒಂದ್ಸಲ ನೆನ್ಪಿಟ್ಕೊಬಿಡ್ರಿ. ಸೂತ್ರಗಳನ್ನು ನೋಡಿ ಅದರಲ್ಲಿ ಏನಾದರೂ ಬೆಲೆ ಅಪ್ಲೈ ಮಾಡಿದ್ರೆ ನಿಮಗೆ ಒಂದು ಮಾರ್ಕ್ಸ್ ಅಂತೂ ಫಿಕ್ಸ್ ಆಗಿ ಬರುತ್ತೆ. ಸೂತ್ರ ಬರೆಯೋದಕ್ಕೆ ಹಾಫ್ ಮಾರ್ಕ್ಸು, ಅದರಲ್ಲಿ ಬೆಲೆಯನ್ನು ಅಪ್ಲೈ ಮಾಡೋದಕ್ಕೆ ಇನ್ನರ್ಧ ಮಾರ್ಕ್ಸು, ಓಕೆನಾ? ಎಲ್ಲ ಸೇರಿ ಒಂದು ಮಾರ್ಕ್ಸು ಡೆಫಿನೆಟ್ ಆಗಿ ನಿಮಗೆ ಬರುತ್ತೆ. ನೆಕ್ಸ್ಟ್ ಬರೋದಂಥದ್ದು ಸಂಖ್ಯಾಶಾಸ್ತ್ರ ಅನ್ನುವಂಥ ಪಾಠ. ಅದರಲ್ಲಿ ನಿಮಗೆ ಫಸ್ಟು ಸರಾಸರಿ ಕಂಡುಹಿಡಿಯೋದು. ಈ ಸರಾಸರಿ ಕಂಡುಹಿಡಿಯಲಿಕ್ಕೆ ಮೂರು ವಿಧಾನ ಇದೆ. ಒಂದನೇದು ನೇರ ವಿಧಾನ, ಅಂದಾಜು ಸರಾಸರಿ ವಿಧಾನ, ಹಂತ ವಿಚಲನಾ ವಿಧಾನ. ಈ ಮೂರು ವಿಧಾನಗಳನ್ನು ಯಾವ್ಯಾವುದಕ್ಕೆ ಬಿಡು ಅಪ್ಲೈ ಮಾಡಬೇಕು, ಯಾವ್ಯಾವ ಲೆಕ್ಕಕ್ಕೆ ಯಾವ್ಯಾವ ವಿಧಾನವನ್ನು ಅಪ್ಲೈ ಮಾಡಬೇಕು ಅಂಥೇಳಿ ಒಂದು ವಿಡಿಯೋ ಆಲ್ರೆಡಿ ನಾವು ಮಾಡಿಟ್ಟಿದ್ದಿದೆ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಒಂದು ಸಲ ಹೋಗಿ ಚೆಕ್ ಮಾಡಿಕೊಳ್ಳ್ರಿ. ಓಕೆ, ನೆಕ್ಸ್ಟ್ ಇರುವಂಥದ್ದು ಬಹುಲಕ ಕಂಡುಹಿಡಿಯೋದು.
ಅದನ್ನು ರೂಢಿ ಬೆಲೆ ಅಂತಲೂ ಕರೀತಾರೆ. ಇದು ಬಹುಲಕವನ್ನು ಡೆಫಿನೆಟ್ ಆಗಿ ಮೂರು ಮಾರ್ಕ್ಸ್ಗೆ ಕೇಳುವಂಥ ಕ್ವೆಶನು. ಈಸಿ ಆಗಿದೆ. ಒಂದು ಸಲ ಫಾರ್ಮುಲಾನ ನೋಡಿಕೊಂಡು ಒಂದು ಯಾವ್ದಾದ್ರು ಲೆಕ್ಕ ಬಿಡಿಸಿದ್ರೆ ಸಾಕು, ನಿಮಗೆ ಅರ್ಥ ಆಗಿಬಿಡುತ್ತೆ. ಇನ್ನು ನೆಕ್ಸ್ಟು ಮಧ್ಯಾಂಕ ಕಂಡುಹಿಡಿಯೋದು. ನಿಮಗೆ ಬಹುಲಕ ಕೊಡ್ಬೋದು, ಇಲ್ಲ ಅಂದರೆ ಮಧ್ಯಾಂಕ ಕೊಡ್ಬೋದು. ಎರಡೂ ನೋಡಿಟ್ಕೊಳ್ಳೋದು ಉತ್ತಮ, ಸರಿನಾ? ಇದು ಮೂರನ್ನು ಸಹಿತ ಒಂದು ಸಲ ನೋಡ್ಕೊಳ್ಳಿ. ನಾನು ಆಲ್ರೆಡಿ ವಿಡಿಯೋ ಮಾಡಿಟ್ಟಿದ್ದಿದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕ್ತೀನಿ ನಾನು. ಓಕೆ, ನೆಕ್ಸ್ಟ್ ಬರೋದು ಸಂಭವನೀಯತೆ. ಸಂಭವನೀಯತೆ ಚಾಪ್ಟರ್ ತುಂಬ ಈಸಿ ಇದೆ. ಎಲ್ಲ ಅದರಲ್ಲಿ ಬರೋದೇ ಒಂದು ಅಭ್ಯಾಸ. ಆ ಒಂದು ಅಭ್ಯಾಸವನ್ನು ನೋಡಿಕೊಂಡ್ರೆ ಸಾಕು, ಅದರಲ್ಲಿ ಬರುವಂತಹ ಯಾವುದೇ ಪ್ರಶ್ನೆಯನ್ನು ಸಹಿತ ನೀವು ಈಸಿಯಾಗಿ ಆನ್ಸರನ್ನು ಮಾಡ್ತೀರಿ. ಓಕೆನಾ? ಸರಿ, ಇಲ್ಲಿಗೆ ನಾನು ಈ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ಇನ್ನೂ ನಿಮಗೆ ಯಾವ್ದಾದ್ರು ಟಾಪಿಕ್ ಮೇಲೆ ವಿಡಿಯೋ ಏನಾದರೂ ಬೇಕಾದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅದ್ರ ಮೇಲೆ ವಿಡಿಯೋನ ತರಲಿಕ್ಕೆ ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you so much.